Hi friends, welcome to Sapta Hejje channel. ಇವತ್ತು ತೋಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಇನ್ನು ಆರ್ವಿಕನ್ನ ಸ್ಕೂಲಿಗೆ ಬಿಟ್ಟು ಅವಳು ಬರೋದೇ 5 ಗಂಟೆ ಆಗುತ್ತೆ. ಹಾಗಾಗಿ ನಾನು ಮಾನ್ಯ ತೋಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಆರ್ವಿಕನ್ನ ಸ್ಕೂಲಿಗೆ ಬಿಟ್ಟು ಇನ್ನು ನಾವು ತೋಟಕ್ಕೆ ಬಂದ್ವಿ. ತೋಟಕ್ಕೆ ಬರಬೇಕಾದ್ರೆ ಈ ಅಮಟೆಕಾಯಿ ಮಾರ್ತಾಯಿದ್ರು. ಹಾಗಾಗಿ ಅಮಟೆಕಾಯಿ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡ್ವಿ. 1 kg ಆಗುವಷ್ಟು ತೊಗೊಂಡಿದ್ದೀವಿ.
ಏಯ್, ಏನು ಮಾಡ್ತಾ ಇದೀಯ? ಬಾಯಿ ಹಾಕೋಬೇಡ, ತೊಳ್ಕೊಡ್ತೀನಿ.
ಮಾನ್ಯ ಅಮಟೆಕಾಯಿನ ನೋಡ್ಬಿಟ್ಟು ಯಾವುದೋ ಹಣ್ಣು ಅಂತ ಹೇಳಿ ತಿನ್ನೋದಕ್ಕೆ ಹೊರಟ್ಲು. ಇನ್ನು ಅದು ಹುಳಿ ಇದ್ದಿದ್ರಿಂದ ಅವಳ ಎಕ್ಸ್ಪ್ರೆಷನನ್ನು ನೀವೇ ನೋಡ್ಬೋದು. ಹಾಗೆ ಅಮಟೆಕಾಯಿನ ತಗೊಂಡು ತೋಟಕ್ಕೆ ಬಂದ್ವಿ. ತೋಟದಲ್ಲಿ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಅಂದರೆ ಮಳೆ ಬರ್ತಾ ಇದೆಯಲ್ವ, ಹಾಗಾಗಿ ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ತೋಟದಲ್ಲಿ ಗಿಡಗಳನ್ನೆಲ್ಲ ನೋಡಿಕೊಂಡು ಇನ್ನು ಮನೆಯಿಂದ ಪೇರಲೆ ಗಿಡವನ್ನು ತಗೊಬಂದಿದ್ವಿ. ಅದನ್ನು ಇಲ್ಲಿ ಇವ್ರು ಹಾಕ್ತಾ ಇದ್ದಾರೆ. ಇನ್ನು ಪೇರಲೆ ಗಿಡವನ್ನು ಹಾಕಿ ನಾವು ಇಲ್ಲಿ ಬಸಳೆ ಸೊಪ್ಪು ಹಾಗೆ ಬೇರೆ ಬೇರೆ ಗಿಡಗಳಿದ್ವು, ಹಾಗಾಗಿ ಅದನ್ನು ನೋಡ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಇನ್ನು ಒಂದೆಲ್ಗ ಸೊಪ್ಪು ಹಾಗೆ ಬಸಳೆ ಸೊಪ್ಪು ಹಾಗೆ ಅರಿಶಿನದ ಎಲೆಗಳನ್ನು ಕೂಡ ತೊಗೊಂಬಂದಿದ್ದೀನಿ. ಇನ್ನು ಅದರಿಂದ ರೆಸಿಪಿಗಳನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅದರ ರೆಸಿಪಿಗಳನ್ನು ನಾನು ನಳಪಾಕ ಚಾನಲ್ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗ್ಬಿಟ್ಟು ನೋಡಬಹುದು. ತೋಟದಲ್ಲಿ ಇನ್ನೂ ಸಾಕಷ್ಟು ಗಿಡಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ತರಿಸಿಟ್ಟಿದ್ದೀವಲ್ವ, ಅವನ್ನೆಲ್ಲ ಹಾಕಬೇಕು. ತೋಟವನ್ನು ಇವಾಗ ಒಂದು ಸರಿ ಕ್ಲೀನ್ ಮಾಡಿಸಿದ್ದೀವಿ ಅಷ್ಟೇ, ಇನ್ನೊಂದು ಸರಿ ಕ್ಲೀನ್ ಮಾಡಿಸ್ಬಿಟ್ಟು, ಯಾಕಂದರೆ ಹುಲ್ಲು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಇವಾಗ ಗಿಡ ಹಾಕಿದ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಕ್ಲೀನ್ ಮಾಡಿಸಾದ್ಮೇಲೆ ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಗಿಡ ಹಾಕಿದ್ರೆ ಚೆನ್ನಾಗಿ ಬರ್ತವೆ ಅಂತ ಹೇಳ್ಬಿಟ್ಟು ಇನ್ನು ತೋಟ ಎಲ್ಲ ನೋಡಿಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಬರ್ತಾ ಮಳೆ ಕೂಡ ಬರ್ತಾ ಇತ್ತು. ಮನೆಗೆ ಬಂದಮೇಲೆ ನಾನು ಅಮಟೆಕಾಯಿ ಏನು ತೊಗೊಂಬಂದಿದ್ನಲ್ಲ ಅದನ್ನು ತೊಳೆದು ಸ್ವಲ್ಪ ಹೊತ್ತು ಆರು ಹಾಕಿದ್ದೆ. ಅದಾದಮೇಲೆ ಅದನ್ನು ಒರೆಸಿ ಇಟ್ಟಿದ್ದೀನಿ ಉಪ್ಪಿನಕಾಯಿ ಹಾಕೋದಕ್ಕೋಸ್ಕರ. ಇನ್ನು ಒಂದೆಲ್ಗ ಸೊಪ್ಪನ್ನು ಕೂಡ ತೊಗೊಂಬಂದಿದ್ವಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಕಳಲೆ ಕೂಡ ಇತ್ತು ತೋಟದಲ್ಲಿ, ಹಾಗೆ ಅದನ್ನು ಕೂಡ ತೊಗೊಂಬಂದಿದ್ದೀವಿ. ಅದರಿಂದ ನಾನು ಉಪ್ಪಿನಕಾಯಿ ಹಾಗೂ ಪಲ್ಯವನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದರ ರೆಸಿಪಿಯನ್ನು ನಾನು ನಳಪಾಕ ಚಾನಲ್ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿಬಿಟ್ಟು ನೋಡ್ಬೋದು. ಇನ್ನು ರಾತ್ರಿಗೆ ನಾನು ಒಂದೆಲ್ಗ ಸೊಪ್ಪಿಂದ ತಂಬುಳಿ ಮಾಡಿದ್ದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು. ಇವತ್ತಿನ ನನ್ನ ದಿನ ಹೀಗಿತ್ತು. ಹಾಗಾದರೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ, ಮಿಸ್ ಮಾಡದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Thank you for watching.